ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ನಮ್ಮ ಹತ್ರ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಸಂಧ್ಯಾ ಮಹೇಶ್ ಪಾಟೀಲ್, ವಯಸ್ಸು ಮೂವತ್ತ್ನಾಲ್ಕು ವರ್ಷ, ಜನ್ಮ ದಿನಾಂಕ ಹದಿನೈದು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೊಂದು, ಎತ್ತರ ಐದು ಅಡಿ ಎರಡು ಇಂಚು, ತೂಕ ಐವತ್ನಾಲ್ಕು ಕೆ ಜಿ, ವೈವಾಹಿಕ ಸ್ಥಿತಿ ಎರಡನೇ ಮದುವೆ, ವಿಚ್ಛೇದಿತ ಅಂಥೇಳಿ ಕೊಟ್ಟಿದ್ದಾರೆ. ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಮಾತೃಭಾಷೆ ಕನ್ನಡ, ಪ್ರಸ್ತುತ ವಾಸ ಕರ್ನಾಟಕ ಧಾರವಾಡ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರಿಗೆ ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗಿದೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಹತೆ B A plus computer course ಆಗಿದೆ ಅಂಥೇಳಿ ತಿಳಿಸಿದ್ದಾರೆ. ಉದ್ಯೋಗ ಖಾಸಗಿ ಕಾರ್ಯಾಲಯದಲ್ಲಿ ಕಚೇರಿ ಸಹಾಯಕಿ, ಮಾಸಿಕ ಆದಾಯ ಇಪ್ಪತ್ತು ಸಾವಿರ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರಿಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೂಡ ಸಂಬಳ ಇದೆ ಅಂತೇಳಿ ತಿಳಿಸಿದ್ದಾರೆ. ನೋಡ್ಬೋದು ನೀವು, ತುಂಬ ಒಳ್ಳೆಯ ಪ್ರೊಫೈಲ್ ಆಗಿರೋದ್ರಿಂದ ಇವರಿಗೆ ಒಳ್ಳೆಯ ಹುಡುಗ ಇದ್ದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಕುಟುಂಬ ಮಾಹಿತಿ: ತಂದೆ ಮಹೇಶ್ ಪಾಟೀಲ್ ಕೃಷಿಕ, ತಾಯಿ ಶಾರದಾ ಪಾಟೀಲ್ ಗೃಹಿಣಿ, ಸಹೋದರರು ಸಹೋದರಿ ಒಬ್ಬ ತಂಗಿ ಇದ್ದಾಳೆ ಅಂತೇಳಿ ತಿಳಿಸಿದ್ದಾರೆ. ವಿವಾಹಿತಳು ಅಂದರೆ ಮದುವೆ ಆಗಿದೆ ಸ್ನೇಹಿತರೆ ಅವ್ರಿಗೆ. ಆಮೇಲೆ ಇವರ ಹತ್ರ ಒಂದು ಮನೆ ಕೂಡ ಇದೆ ಅಂತ ಹೇಳಿದ್ದಾರೆ, ಸ್ವಂತ ಮನೆ ಕೂಡ ಇದೆ ಅಂತ ಇವ್ರದ್ದು. ತಂಗಿ ಅದು ಮದುವೆ ಆಗಿದೆ ಅಂಥೇಳಿ ತಿಳಿಸಿದ್ದಾರೆ. ಇವರಿಗೆ ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ವಿಚ್ಛೇದಕ್ಕೆ ಕಾರಣ ಮಾತ್ರ ತಿಳಿಸಿಲ್ಲ ಸ್ನೇಹಿತರೆ ಅವರು. ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಪಾಟೀಲ, ರಾಶಿ ಧನು, ನಕ್ಷತ್ರ ಮೂಲ, ಗೋತ್ರ ಕೌಶ್ಯಪ ಅಂಥೇಳಿ ತಿಳಿಸಿದ್ದಾರೆ. ನೋಡ್ಬೋದು ಸ್ನೇಹಿತರೆ, ಪ್ರೊಫೈಲ್ ತುಂಬ ಚೆನ್ನಾಗಿದೆ ಮತ್ತು ಇವರು ಕೂಡ ತುಂಬ ಚೆನ್ನಾಗಿದ್ದಾರೆ. ಹುಡುಗ ಮಾತ್ರ ಒಳ್ಳೆಯವರಾಗಿರ್ಬೇಕಂತೇಳಿ ತಿಳಿಸಿದ್ದಾರೆ. ಜಾತಿ ಯಾವುದೇ ಇರಲಿ ತೊಂದರೆ ಇಲ್ಲ ಅಂಥೇಳಿ ತಿಳಿಸಿದ್ದಾರೆ. ಯಾಕಂದರೆ ಇವರು ಸ್ವಲ್ಪ ಬೇಸತ್ತು ಹೋಗಿರೋದ್ರಿಂದ ಇವರಿಗೆ ಹುಡುಗ ಒಳ್ಳೆಯವರಾಗಿರ್ಬೇಕಂತೇಳಿ ತಿಳಿಸಿದ್ದಾರೆ. ಬಯಸುವ ವರನ ವಿವರಗಳು: ವಯಸ್ಸು ಮೂವತ್ತೈದರಿಂದ ನಲವತ್ತು ವರ್ಷ ಒಳಗೆ ಇರಬೇಕಂತ ಹೇಳಿದ್ದಾರೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದರೆ, ಎಲ್ಲವೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಶಿಕ್ಷಣ ಯಾವುದೇ ಪದವಿ ಆದ್ಯತೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಉದ್ಯೋಗ ಸರ್ಕಾರಿ, ಖಾಸಗಿ ವ್ಯವಹಾರ, ಸ್ಥಳ ಕರ್ನಾಟಕದ ಯಾವುದೇ ಜಿಲ್ಲೆಯವರಾದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಅವರು ಒಳ್ಳೆಯ ಸ್ವಭಾವದವರಾಗಿರಬೇಕು, ಒಳ್ಳೆಯ ಗುಣದವರಾಗಿರ್ಬೇಕಂತೇಳಿ ತಿಳಿಸಿದ್ದಾರೆ. ವಿಚ್ಛೇದಕ್ಕೆ ಕಾರಣ ಗಂಡ ಕುಡಿತಕ್ಕೆ ದಾಸರಾಗಿದ್ದರು ಮತ್ತು ನನ್ನ ಮೇಲೆ ತುಂಬ ಅನುಮಾನ ಪಡುತ್ತಿದ್ದರು. ಅದೇ ಕಾರಣಕ್ಕೆ ಗಂಡನಿಂದ ವಿಚ್ಛೇದ ಪಡೆಯಲಾಗಿದೆ. ಗಂಡ ಇಲ್ಲ, ಐದು ವರ್ಷ ಆಗಿದೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ವಿಚ್ಛೇದಕ್ಕೆ ಕಾರಣಗಳು ಕೂಡ ಇವರು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಇವರ ಸಂಪರ್ಕ ವಿವರ, ವಿಳಾಸ ಧಾರವಾಡ, ಮೊಬೈಲ್ ಸಂಖ್ಯೆಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ನಾವು ನಿಮಗೆ ತಿಳಿಸ್ತೀವಿ. ಯಾರಿಗೆ ಈ ಪ್ರೊಫೈಲ್ ಇಷ್ಟನೋ ಅವರು ಕಮೆಂಟ್ ಮುಖಾಂತರ ಎಸ್ ಅಂತ ತಿಳಿಸ್ಬೋದು, ಇಲ್ಲಾಂದರೆ ನಿಮ್ಮ ಅನಿಸಿಕೆಯನ್ನು ಅದರಲ್ಲಿ ಮೆನ್ಷನ್ ಮಾಡ್ಬೋದು, ನಮ್ಮ ಕಮೆಂಟಲ್ಲಿ ನೀವು ಬರಿಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಸ್ನೇಹಿತರೆ. ಆದಷ್ಟು ಬೇರೆಯವರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಹೇಳ್ತೀನಿ ವಿಡಿಯೋ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿರೋ ಯಾರು ವಿಡಿಯೋನ ನೋಡಬೇಡಿ ಸ್ನೇಹಿತರೆ.